ನಮ್ ನರಸಿಂಹರಾಜನ್ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ ಬಾ. ನೋಡಿ, ಇವನೇ ನರಸಿಂಹರಾಜು ಅಂತ. ನಾನು.
ತಕೊಂಡಿದೀನಿ ಬಾ ಹಂಗೆ ಹಿಂಗೆ ಅಂತ ಏನೇನೋ ಫೋನ್ ಮಾಡ್ರು. ನಮ್ಮ ಮನೆಗೆಲ್ಲ ಕೇಳಿಸ್ಕೊಂಡಿದ್ರು. ಅದ್ಯಾವ್ದೋ ಅವ್ರ ತಮ್ಮಗ್ ಬೇರೆ ಏನೋ ಒಂಚೂರು ಗಾಡಿ ಆಕ್ಸಿಡೆಂಟ್ ಆಗಿ ಅಲ್ಲೆಲ್ಲ ಮುರಿದೋಗಿದ್ದು.
ಹಾಂ ಹಾಂ.
ಆ ಸಿಟ್ಟಿಗೂ ಈ ಸಿಟ್ಟಿಗೂ ತಗೊಂಡ್ ನಮ್ ರಾತ್ರಿ ಕೂಳು ನೀರು ಇಲ್ದಂಗೆ ಹಾಸಿಗೆ ಚಾಪೆನ ಏನ್ ಮಾಡ ಸ್ವಾಮಿ ಈಗ?
ಈಗ ನೀನು ಅದೆಲ್ಲ ಅದು ನನ್ನ ಮನೆಯಲ್ಲಿ ಸರಿ ಮಾಡಿದ್ದೆ.
ಹಾ
ನೀನು ಬಂದು ನನ್ನ ಹತ್ರ ಬಳೆ ರೆಡಿ ಆಗೈತೆ ಅದು.
ಸ್ವಾಮಿ, ಏನ್ ಸ್ವಾಮಿ ಇದೇನು ಇದು ಆ ಎಂತ ಸಿದ್ಧಗಂಗೆ ಎಂತದು ಶೃಂಗೇರಿ ಮಠ, ಆಮೇಲೆ ನಿಮ್ಮ ಮಠಕ್ಕೆ ಅದು ಮೀನ್ ಮೀನ್ ಇರತ್ತೆ ಜಾಗ ದಾಟಿದ್ರೆ ನೀವಿರೋ ಮನೆ ಕೆಟ್ಟೋತ್ರ ಬರ್ನ ಬಂದ್ ಬರ್ನ ಬರಕ್ ಇಲ್ಲಿ ತುಮಕೂರ್ ಹತ್ರ ಹಳ್ಳಿ ನಮ್ದು.
ಇಲ್ಲಿ ನೋಡಪ್ಪ.
ಹಾ ಈಗ ಮಳೆ ಆಗ್ತಾ ಇದೆ ಸ್ವಾಮಿ, ಸ್ನಾನ
ಹಾಂ
ಮಳೆ ಆಗ್ತಾ ಐತ್ರಿ ಆ ಕಡೆ?
ಹ್ಞೂ, ಮಳೆ ಮಳೆ ನಮ್ಮ ಕಡೆ ತುಂಬ ಮಳೆ ಬರ್ತಾ ಇದೆಯಪ್ಪ.
ಹಾ ಸೌಂಡು ಕೇಳಿಸ್ತಾ ಇದೆ ಮಳೆದು.
ಮಳೆ ಫುಲ್ ಮಳೆ ಬರ್ತಾ ಇದೆ.
ಹಾ
ರಾತ್ರಿಯಿಂದ ಫುಲ್ ಮಳೆ ಮಠದಲ್ಲಿ. ಈಗ ಒಂದು ಕೆಲಸ ಮಾಡಪ್ಪ,
ಹ್ಮ್ ಏನ್ ಸ್ವಾಮಿ?
ನೀನು ಬರೋಕ್ಕಾಗಲಿಲ್ಲ ಅಂತ ಅಂದರೆ
ಹಾ
ಅದು ದಕ್ಷಿಣೆ ಅಂತ ಹಾಕ್ಬೇಕಾಗುತ್ತೆ. ಯಾಕಂತ ಗುರುದಕ್ಷಿಣೆ ಅಂತ ಕೊಡಬೇಕಾಗುತ್ತೆ.
ಅದೇ ಇಲ್ಲಿ ಇದು ಅವ್ರು ಇಲ್ಲಿ ಯಾರೋ ಒಬ್ರು ಶ್ರೀನಿವಾಸ ಅಂತ ಅವ್ರಿ ನಮ್ಮೂರ್ ಪಕ್ಕ ಬುಗು ಬಳ್ಳಾರಿಲಿ.
ಹಾಂ,
ಇಂಥವೆಲ್ಲ ಇದು ತೋರ್ಸ್ಕೊಟ್ರೆ ಮಾಡಿಸ್ಕೊಡ್ತಾರೆ, ಐದ್ ಸಾವಿರ ರೂಪಾಯಿ ಕೊಡು ಅಂತ ಅಂತವ್ರಿ.
ಯಾರು?
ನಿಮ್ ಸುದ್ದಿ ಬರ್ದಂಗ್ ಮಾಡ್ತೀವಿ, ಐದ್ ಸಾವಿರ ರೂಪಾಯಿ ಕೊಡು ಅಂತ ಅಂತವ್ರಿ.
ನೀನು ಐದು ಸಾವಿರನೂ ಕೊಡಬೇಡ, ಏನೂ ಕೊಡಬೇಡ.
ಹಾ
ಮುನ್ನೂರು ರೂಪಾಯಿನ ನಾನು ಅಕೌಂಟ್ ನಂಬರ್ ಕೊಡ್ತೀನಿ,
ಹಾ ಹಾ
ಅದನ್ನು ಅದರೊಳಗೆ ಹಾಕು. ನಿನಗೆ ಬಳೆ ಅದೆಲ್ಲ ಕೊರಿಯರಾಗಿ ನಿನ್ನ ಮನೆಗೆ ಕಳಿಸ್ಕೊಡ್ತೀನಿ.
ಒಳ್ಳೆ ಸ್ವಾಮಿ, ದೊಡ್ಡ ಮಾತು. ಕಳಿಸ್ತೀನಿ, ಇವತ್ತೇ ಕಳಿಸ್ತೀನಿ ಸ್ವಾಮಿ.
ಮುನ್ನೂರು ರೂಪಾಯಿನ ಕಳಿಸ್ಬೇಕು.
ಹಾಂ ಹಾಂ
ತಡಿ ಒಂದು ನಿಮಿಷ. ಹೌದು, ಬಳೆದು ಎಷ್ಟಾಗುತ್ತಪ್ಪ? ಬಳೆದು ಎಷ್ಟಾಗುತ್ತಪ್ಪ? ಬಳೆದು ಆಮೇಲೆ ಬಳೆ, ಅಕ್ಷತೆ, ಒಂದು ಕಾಯಿ ಕಟ್ಲು ಅಲ್ವಾ? ಅಷ್ಟು ಮೂರು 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 ನೋಡಪ್ಪ ನರಸಿಂಹರಾಜು, ಮನೆಗೆ ಹೊಸ ಮನೆಗೆ ಅಕ್ಷತೆ ಕೇಳಿದ್ಯಲ್ವಾ?
ಸ್ವಾಮಿ. ಹಾಂ
ಅಕ್ಷತೆ ಆಮೇಲೆ ನಿನಗೆ ಇದು
ತೊಂಬತ್ತು ತೊಂಬತ್ತೈದು ತೊಂಬತ್ತಾರು ಕೆ ಜಿ ಇದ್ದೀನಿ ಸ್ವಾಮಿ. ಒಟ್ಟಿನಾಗ ತೊಂಬತ್ತು ಕೆ ಜಿ ಮೇಲೆ ಇದ್ದೀನಿ, ದಪ್ಪ ಇದ್ದೀವಿ ಬಳ್ಳೆ.
ಹ್ಞೂ ಅಕ್ಷತೆ
ಹಾಂ
ಅಕ್ಷತೆ ಆಮೇಲೆ ನಿನಗೆ ಬಳೆ, ಆಮೇಲೆ ಮನೆ ಕಡಲೆಕಾಯಿ,
ಹಾಂ ಹಾಂ ಸ್ವಾಮಿ.
ಅದು ಮೂರು ಹಾಕ್ಬೇಕಾಗುತ್ತೆ.
ಹಾಂ
ನಮ್ಮದು ಅಕೌಂಟ್ ನಂಬರ್ ಇಲ್ಲ.
ಹಾಂ
ನನ್ನ ಶಿಷ್ಯರು ನನ್ನ ಶಿಷ್ಯರದ್ದು ನಂಬರ್ ಕೊಡ್ತೀನಿ, ಅವರ ಇವ್ರದ್ದು ಅವ್ರ ಅಕೌಂಟ್ ನಂಬರ್ಗೆ ಹಾಕ್ಬಿಟ್ರಿ ನೀವು ಐನೂರೊಂದು ರೂಪಾಯಿ ಹಾಕ್ಬಿಡ್ರಿ, ಐನೂರು ರೂಪಾಯಿ ಹಾಕ್ಬಿಡ್ರಿ.
ಹಾಂ ಹಾಂ
ನಿಮಗೆ ನಾಳೆ ಕಡಲೆಕಾಯಿ ಅದು ಬಳೆ ಅದೆಲ್ಲ ಬರುತ್ತೆ.
ಆಯ್ತು ಸ್ವಾಮಿ, ಇವಾಗಲೇ ಇವಾಗಲೇ ಹಾಕ್ತೀನಿ.
ಇಲ್ಲ ಇಲ್ಲ, ಈಗ ಆಗಲ್ಲ, ಬ್ಯಾಂಕಿನ ಟೈಮ್ಗೆ ಹಾಕ್ರಿ.
ಹ್ಞೂ ಆಯ್ತು ಸ್ವಾಮಿ.
ಹತ್ತುವರೆಗೆ ನಾನು ಫೋನ್ ಮಾಡ್ತೀನಿ.
ಹಾಂ
ಕಾರ್ಪೊರೇಷನ್ ಬ್ಯಾಂಕು
ಹಾಂ
ಹಾಂ.
ಈ ತರ ಇವಾಗ ನಮ್ಮ ಮನೆಯವ್ರ ಕೈ ಕೊಡಂದ್ರೆ ಹಿಂಗೆ ಹಿಂಗೆ ಅವರಲ್ಲಿ ಏನು ತಪ್ಪಿಲ್ಲ, ಹಿಂಗೆ ಅವ್ರಿಗೆ ದೋಷ ಹಂಗ ಆಡ್ದೈತೆ ಅಂತ ಏನು ಹೇಳ್ತೀರಾ?
ಹ್ಞೂ, ಆಯಿತು ಕೊಡಿಯಪ್ಪ, ಹೇಳ್ತೀನಿ.
ಏನು ಮೊಬೈಲ್ ಇವಾಗ ಸ್ವಲ್ಪ ಹೊತ್ತು ಬಿಟ್ಟು ನಾನೇ ಮಾಡ್ತೀನಿ ತಡೀರಿ ಸ್ವಾಮಿ. ಇದು ಅದನ್ನ ಸಿಟ್ಟು ಅದೇ ಅವ್ರ ತಮ್ಮರ್ತ ಮಾತಾಡ್ತಾವ್ರೆ ಈಗ ಫೋನಾಗಿ.
ಹೌದಾ?
ಹಾಂ.
ಹ್ಞೂ, ಆಯಿತು ಅಪ್ಪ, ಮಾಡಿಯಪ್ಪ. ಗುರುಭ್ಯೋ ನಮಃ.
I love you ಕಣ್ರಿ.
ನಾನು ಮದುವೆ ಆಗಿ ಇಷ್ಟು ವರ್ಷ ಆಯ್ತು, ನಮ್ಮ ಹೆಂಗಸರು I love ನಾವನ್ನ ಕಡಿಯಲ್ಲ
ಅರೇ, ಅವರಂತೂ ಹಳ್ಳಿ ಗುಗ್ಗು ಕಣ್ರಿ, ಗೊತ್ತಾಗಲ್ಲ ನಿಮ್ಮ ಹೆಂಗಸ್ರಿಗೆ.
ಹಳ್ಳಿ ಗುಗ್ಗ ನೀನು ಕಾತೊಳಗೆ ನೀರು ಕುಡಿಬೇಕು
ಹೋಗ್ಲಿ, ತಿಂಡಿ ತಿಂದ್ರೇನ್ರಿ?
ಹಾ.
ತಿಂಡಿ ತಿಂದ್ರಾ? ತಿಂಡಿ ತಿಂದ್ರೇನ್ರಿ? ಅಲ್ಲ, ನಾನು ಚಪಾತಿ ಮಾಡಿ
ಸಿದ್ಧಗಂಗೆ ಮಠ ಮಾಡಕ್ಕೆಲ್ಲ ಅನ್ನ ಹಾಕ್ಯವ್ರ ಜನಕ್ಕೆ ಅಂತ ವಸತಿ ಅದೇನ ಹಾಕ್ಯಾರ.
ಚಪಾತಿ ಮಾಡಿ ಮೊಟ್ಟೆ ಪಲ್ಯ ಮಾಡಿದ್ದೀನಿ ಕಣ್ರಿ.
ಒಳ್ಳೆ ಮಾಡೋರ್ ನಾಳೆ
ಹ್ಞೂ, ಬನ್ನಿರಿ
ದುಡ್ಡು ಕೊಟ್ಟೋದ್ನ, ದುಡ್ಡು ಕೊಟ್ಟೋದ್ನ,
ಬನ್ನಿರಿ ಮನೆಗೆ. ನಂಗೆ ರಾತ್ರಿ ಎಲ್ಲ ನಿದ್ದೆ ಬರಲಿಲ್ಲ, ಅದಕ್ಕೆ ಫೋನೇ ಮಾಡಲಿಲ್ಲ ಕಣ್ರಿ ನಾನು.
ಅಲ್ಲ ದುಡ್ಡು ಕೊಟ್ಟೋದ್ನ ಅವ್ನು.
ಅದಕ್ಕೆ
ಇಂಥ ಬಾಳೆ ಇಂಥ ಬಾಳೆ ಏನಕ್ಕೆ ಬಾಳ್ತೇನೆ ನೀನು?
ಅಯ್ಯೋ, ಇಷ್ಟೊತ್ತಕ ಜಗಳ ಆಡಿ ಆಡಿ ಸುಸ್ತಾಗ್ಬಿಟ್ಟಿದ್ದೀನಿ ಕಣ್ರಿ. ನನ್ನ ಮಗ ಈಗ ಕೊಡ್ತೀನಿ ಆಗ ಕೊಡ್ತೀನಿ ಅಂತಾನೆ.
ಕಾಟದಾರ ಹೋಗಿ
ಬನ್ನಿರಿ.
ಅಲ್ಲ, ಎಲ್ಲಿಗ ಎಲ್ಲಿಗಾನ ಈ ಕೆಲಸ ಕಾರ್ಯಕ್ಕೆ ಹೋಗು. ಇದು ಅಪರೂಪ ಜನ್ಮ, ತಿರ್ಗಾ ಹುಟ್ಟೋದಿಲ್ಲ.
ಅದು ಒಂದು ಕೆಲಸ ತಾನ್ರಿ, ಅವ್ರಿಗೆ ಸಂತೋಷ ಕೊಡೋದು.
ದುಡ್ಡು ಕೊಡ್ತಾರೆ, ದುಡ್ಡು ಕೊಡ್ತಾರೆ, ಸಂತೋಷ ಕೊಡ್ತಾರೆ. ಅದಕ್ಕಿಂತ ಯಾವ್ದಾರ ಕೆರೆಗೆ ಹೋಗು.
ಅಲ್ಲ ರೀ,
ಅಲ್ಲ, ಸಂತೋಷ ಕೊಡ್ತಾರೆ, ಸಂತೋಷ ನಿಂಗೆ ಆ ನಾಯಿ ಕೊಟ್ರೆ ಸಂತೋಷ ಹೋಗು. ಮತ್ತೆ ಮಾತಾಡ್ಕೊಳ್ಳ, ಮತ್ತೆ ಅದೇನ್ ಮಾತಾಡ್ ಮತ್ತೆ ಸಂತೋಷ ಕೊಡ್ತಾರೆ.
ಅಂತ ಮಾತಾಡಲ್ಲ ಅವರು.
ಹೆಂಗ್?
I love you ಅಂತೇಳಿ ನೋಡೋಣ.
ಅಲ್ಲ ರೀ, ಅಂಥ ದೇವತೆಗಳೇ ರಂಭೆ ಊರ್ವಶಿ ಮೆನ್ಕುಂತವ ಸಂತೋಷ ಪಡ್ತಾರೆ, ನಾವು ಸಂತೋಷ ಕೊಟ್ರೆ ಏನ್ರಿ?
ಕೆಲವೇ ದಿನದಾಗೆ, ಕೆಲವೇ ದಿನ, ಕೆಲವು ವರ್ಷಗಳು ಬೇಡ, ಈ ನಾಯಿ ನಿನ್ನ ಮುಗಿಸ್ಕೊಡಲ್ಲ. ನೀನ್ ತುಮಕೂರಾಗೆಲ್ಲ ತಿರ್ಗಾಡಿಲ್ವ?
ಬನ್ನಿರಿ, ಯಾವಾಗ ಬರ್ತೀರಾ? ಸಾಯಂ ಸಾಯಂಕಾಲ ಬರ್ತೀರಾ? ಮಗು ಬೇರೆ ಅಪ್ಪ ಅಪ್ಪ ಅಂತ ಕೇಳ್ತಾನೆ ಐತೆ. ಅವಳು ವಾಟ್ಸಪ್ಪಾಗೆಲ್ಲ ನೀವು ಫೋಟೋ ನೋಡ್ಬಿಟ್ಟವಳಲ್ಲ, ಯಾವಾಗ ಬರುತ್ತಪ್ಪ ಯಾವಾಗ ಬರುತ್ತೆ ಅಂತ ಕೇಳ್ತಾನೆ ಅವಳೆ. ನೀವೇ ತಾನೇ ಅಪ್ಪ, ನಿಮ್ಮನ್ನು ಬಿಟ್ಟು ಯಾರನ್ನ ತೋರಿಸ್ಲಿ ನಾನು ಅವಳಿಗೆ? ಅಲ್ಲ ರೀ, ಹೆಣ್ಮಕ್ಳಿಗೆ ಇಷ್ಟೊಂದು ಅನ್ಯಾಯ ಮಾಡಬಾರ್ದು ಕಣ್ರಿ.
ಏನೋ ಕೆಲಸ
ಒಂದು ಮಗುನೂ ಕೊಟ್ಟು ಜೀವನಕ್ಕೂ ಏನೂ ಕೊಡಲ್ಲ ಅಂದರೆ.
ನಮ್ಮನ್ನೆಲ್ಲ ನಾನು ಒಂದು ಎರಡು ಮೂರು ಇಟ್ಕೊಂಡಿದ್ದೆ. ಹೇಳೋ ಹೇಳ್ತೀನಿ ಕರೆಕ್ಟಾಗಿ. ಈಗ ಕರೆಕ್ಟಾಗಿ ಅವ್ನು ಜಾಸ್ತಿ ಒಡವೆ ಕಟ್ಕೊಂಡಿದ್ದೀನಿ.
ಅಲ್ಲ ಅಲ್ಲ ಮತ್ತೆ ಅವನು ಎಷ್ಟು ಸಲ ಫೋನ್ ಮಾಡೋದು?
ಅಲ್ಲ ರೀ, ನಿಮ್ಮ ಮೇಲೆ ನಿಮ್ಮ ಮೇಲೆ ಪ್ರೀತಿ ಇರೋಕ್ಕೆ ತಾನೇ ಮಾಡ್ತಾ ಇರೋದು. ಅವ್ರು ಯಾರ್ಯಾರು ಅವ್ರ ಅವ್ರ ಹೆಸ್ರು ಹೇಳ್ರಿ.
ಹೇಳ್ತಾನೆ.
ನಮ್ ನರಸಿಂಹರಾಜನ್ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ ಬಾ. ನೋಡಿ, ಇವನೇ ನರಸಿಂಹರಾಜು ಅಂತ. ಆ,
ಕಂದ.
ತಾಯಿನ ಚಿಕ್ಕವರಿಗೆ ಬಿಸಿಲು ಹೊಡಿತಾ ಐತೆ ಮಟ್ ಮಟ್ ಮಧ್ಯಾಹ್ನ ಏನ್ ಮಾಡಪ್ಪ ಇವಾಗ್ಲೂ ಸ್ವಾಮಿ ಮಾಡ್ತಾರೆ ತಾಯಿ. ಇದು ಇದು ಗಾಡಿ ರಿಪೇರಿ ಮಾಡಿಸ್ತಾ ಇದ್ದೀವಿ ಇಲ್ಲಿ ಭೀಮಸಾಗರದಾಗೆ.
ಹ್ಮ್ ಕಂದ, ನಾನು ನಿಂಗೆ ಹೇಳಿಲ್ವ ನಾವು ಕಷ್ಟದ ಮೇಲೆ ಕಷ್ಟ ಕೊಡ್ತೀನಿ ಅಂತ?
ಓ ಮೂವ್ ತೂಲ್ ಕೊಟ್ಬಿಡು. ಏನ್ ಏನ್ ಮಾಡಿದೀನಿ ಸ್ವಾಮಿ? ಕಷ್ಟದ ಮೇಲೆ ಕಷ್ಟ, ಕಷ್ಟದ ಮೇಲೆ ಕಷ್ಟ ಕೊಡ ಅಂತದ್ ಯಾರ್ದಾನ ಇದು ಆಸ್ತಿ ಬಗ್ಗೆ ಬರ್ಸ್ಕೊಂಡಿದ್ದೀನಿ ನಾನು.
ಐ ಮುಚ್ಚು ಮೈ ಮಧಾಂಧ. ಹಲೋ ಕಂದ,
ಹಲೋ ಹಲೋ ಹಾ
ಕಂದ, ನಂಜನಗೂಡಿಗೆ ಮಟನ್ ಚಿಕನ್ ತಿಂದೋಗಿ ತಪ್ಪಲ್ವನೋ?
ಅಯ್ಯೋ, ಇದು ನೂರು ಸಲ ಅದನ್ನೇ ಹೇಳಿನಪ್ಪ ಇವ್ ನನ್ನ ಮಗ.
ಆ
ತಿಂದು ಪೂಜ್ಗೋ ಇಲ್ಲ, ಊಟ ಮಾಡ್ಕೊಂಡು ನಮ್ಮನೆಗೆ ಗಂಜಿ ಹಾಕೊಂಡು ಹೋಗಿದ್ದು. ಒಂದ್ ರಾತ್ರಿ ಅಲ್ಲೇ ಮಲ್ಕೊಂಡು ಸೊಳೆಗೆ ವಚನ ಸ್ನಾನ ಮಾಡ್ಕೊಂಡು ಬಾತ್ರೂಮ್ ಹೋಗ್ದಂಗ್ ಹೋಗಿದ್ದೆ.
ಆಯ್ತಪ್ಪ, ನೀನು ಮಾಂಸ ತಿಂದೋಗಿದ್ದು ಅದು ಅಪರಾಧ, ಅಪರಾಧ, ಅಪರಾಧ. ಅದಕ್ಕೆ ಶಿಕ್ಷೆ ಆಗಲೇಬೇಕು. ನಿಮ್ಮ ಮನೆ ಹಾಳಾಗಿ ಹೋಗ್ಲೇಬೇಕು. ಹಲೋ
ಹಲೋ
ಕಂದ, ಆ
ಹೇಳಿ.
ಅದಕ್ಕೆ ಶಿಕ್ಷೆ ಆಗಲೇಬೇಕು. ನೀನು ಮಟನ್ ತಿಂದು ನಂಜುಂಡೇಶ್ವರಂಗೆ ಹೋಗಿದ್ದಲ್ಲ, ನಿಂಗಿನ್ನೂ ಕಷ್ಟದ ಮೇಲೆ ಕಷ್ಟ ಬರ್ತಾನೆ ಇರುತ್ತೆ.
ಹಾ ಹಾ ಬರ್ತಾ ಇರ್ತೀರಾ?
ಹಾಂ,
ಇದು ಟ್ರೈನಾಗ ಬರ್ತಾ ಏರೋಪ್ಲೇನಾಗ ಬರ್ತಾ ಆಯ್ತಾ?
ಓ ಹಂಗ, ಆಯ್ತು ಬಿಡು.
ಮತ್ತೆ ಅಲ್ಲ, ಅವೇನೋ ಅವು ಯಾರೋ ಹಿರಿಕರನ್ನ ಕೇಳ್ಬೇಕು, ಕೇಳ್ಬಿಟ್ಟು ಆಮೇಲೆ ಅಲ್ವರ ಸ್ವಾಮಿ ಪ್ರಸಾದ ತಿಂದಿದ್ದು.
ಹೌದಾ?
ಹಾ
ಹ್ಞೂ ಹಾಂ
ಇದು ಹಿಂಗೇನ ಈಗ ನನ್ನ ಮಗನೇ ಒಂದ್ ಗಾಡಿ ಊಸ್ಬಿಡ್ತಾನೆ ಒಂದ್ ತಾಯಿನ ಹಾಕ್ಯಾಯ ಅಂತಂದ್ರೆ ನಮ್ಗೆ ಹಾಕಪ್ಪ.
ಕಂದ, ಏನು
ಇವಾಗ ಆಯ್ತು ತಪ್ಪು ಕೇಳ್ಕೊಂಬತ್ತೀವಿ ಹೋಗಿ
ಯಾವಾಗ?
ಸೋಮವಾರ.
ಸೋಮವಾರ. ನಿನ್ನ ಹೆಂಡ್ತಿಗೂ ನಿನಗೂ ದಾಂಪತ್ಯ ಹೆಂಗಾಯ್ತು?
ಇದು ಆ ಏನು ಇಲ್ರ, ಅಷ್ಟೇ ಅಷ್ಟೇ. ಬಂದಿದ್ದೀರ ನೀವಿನ್ನ?
ಆ ಏನಪ್ಪ,
ಏನು ಇಲ್ಲ,
ಏನು ಅಂದೆ?
ಇಲ್ಲಿ ಯಾರೋ ಬರ್ತೀರಾ ಅಂತ ಅಂತ ಅಂದೆ.
ಹಾಂ, ಎಲ್ಲಿಗೆ?
ಊರಿಗೆ ನಮ್ಮೂರಿಗೆ ಹೋಗಕ್ಕೆ.
ಹಾಂ,
ಹ್ಮ್
ಬರ್ಲಾ?
ಒಳ್ಳೆ ಸ್ವಾಮಿ, ಒಳ್ಳೇದು.
ನೀನ್ ಬತ್ತೀಯ ದೇವಸ್ಥಾನಕ್ಕೆ? ಯಾವಾಗ ಹೋಗಿ ಬತ್ತೀಯ?
ನಾವು ಸೋಮವಾರ ಹೋಗ್ತೀವಿ ಸ್ವಾಮಿ.
ಯಾರ್ಯಾರು?
ನಾವಿನ್ನ ಮಾತಾಡಿ ಹೋಗ್ತೀವಿ ಸ್ವಾಮಿ.
ಹೌದಾ?
ಹಾ
ಹೋಗ್ಬಿಟ್ ಬಾ, ದೇವ್ರ ಒಳ್ಳೇದ್ ಮಾಡ್ಲಿ ಕಂದ.
ಓ
ನಿನ್ಗೆ ಎಷ್ಟ್ ಜನ ಕಾಸು ಕೊಟ್ಟಿಲ್ಲ ಈ ನಡುವೆ?
ಹಾ ತಿಕ್ಕ ಊರ್ದು ಬೆಂಕಿ ಆಗ್ತಾ ಐತೆ, ಅದಕ್ಕೆ ತಿರ್ಗಾ ಸೀಮಣ್ಣ ಬಿದ್ದು ಬೆಂಕಿ ಇಕ್ಕ ನೀವು ತಾಯಿನ ಅಕ್ಕಾಯ.
ನೀನ್ ನಂಜನಗೂಡಿಗೆ ಹೋಗಿ ಬಂದ್ಮೇಲೆ ಎಷ್ಟ್ ಜನ ಕಾಸು ನಾನು ಕೊಡಲ್ಲ ಈಗ, ನಾನು ಇದ್ದಾಗ ಕೊಡ್ತೀನಿ ಹೋಗು ಅಂತ ಅಂದ್ರು ಹೇಳು.
ಓ ಅವರೇ ನಂಬಿಲ್ಲ, ಅವ್ರ ಮನೆಯವ್ರು ಬೈದ್ ಕಳ್ಸಿರು.
ಏನಂತ?
ನಮ್ಗೆ ಕೇಳಿ ಹೇಳಿ ಕೊಟ್ಟಿದ್ರ, ಎಲ್ಲಿ ವ್ಯವಹಾರ ಮಾಡಿದ್ರ ಅಲ್ಲಿಗೆ ಅಲ್ಲೇ ಇಸ್ಕೊಂಡು ಮನೆ ತಗ ಬಂದ್ಗಿಂದಿರ ಅಂತ.
ನೀನು ಮಟನ್ ಚಿಕನ್ ತಿಂದೋಗಿದ್ದ ನಂಜುಂಡೇಶ್ವರಂಗೆ
ಹಾ ಓ ಇವ್ರು ಇಲ್ಲಿ ಒಂಬೈನೂರ ಒಂಬೈನೂರ ಅರವತ್ತು ಸಲ ಹೇಳಿನಲ್ಲ ಇವ್ ತಾಯಿನ ಅಕ್ಕಾಯ.
ಕಂದ.
ಓ
ನೀನು ಚಿಕನ್ ತಿಂದೋಗಿದ್ದಲ್ಲ ನಂಜುಂಡೇಶ್ವರಂಗೆ.
ಅಯ್ಯೋ ಇವನ್ ತಾಯಿನ ಅಕ್ಕಾಯ ಹೋಗಪ್ಪ. ಓ ಸರಿ ಮಾಡ್ತೀನಿ ನಾನು.
ಏಯ್ ಒಂದ್ ನಿಮಿಷ ತಡಿ. ಮಾಡ್ತಿದ್ಯಣ್ಣ?
ಕಿಡ್ನಾಪ್ ಮಾಡ್ತಾ ಇದ್ದೀವಿ.
ಆ
ಕಿಡ್ನಾಪ್
ಏನ್ ಕಿಡ್ನಾಪು ಅಣ್ಣ?
ಜೀ ಕನ್ನಡ.
ಅಯ್ಯೋ ನಿಮ್ ಮನೆ ಹಾಳಾಗೋಗೋ ಜೀ ಕನ್ನಡದಿರ್ಲಿ, ನ್ಯೂಸ್ ನೋಡು.
ಹಾ ಹಾ
ಕರ್ನಾಟಕದಲ್ಲಿ ಸರಿ ಗ್ರಹಣ ಆದ್ಮೇಲೆ, ಇದು ಕರ್ನಾಟಕಕ್ಕೆ ಗ್ರಹಣ ಆದ್ಮೇಲೆ ತುಂಬಾ ಅಪಾಯ ಕಾದಿದೆ ಅಂತೆ.
ಹಾ
ಅದು ಚೋಳೂರು ಹೋಬ್ಳಿಲಿ ಈ ಸರಿ ಭೂಕಂಪ ಆಗುತ್ತಂತೆ. ನನ್ ನನಗೆ ಏನ್ ಗೊತ್ತಾ ಭಯ, ನಿಮ್ಮ ಮನೆ ತಾವೆಲ್ಲನ ಭೂಕಂಪ ಆಗಿ ನಿಮ್ಮ ಮನೆ ಎರಡೋಳಾಗಿ ನೀನ್ ಭೂಮಿಯೊಳಗೆ ಬಿದ್ದು ಮಣ್ಣು ಮುಚ್ಕೊಂಡ್ರೆ ನಿಂಗೆ ಹೆಂಗಪ್ಪ ನೋಡಕ್ ಬರೋದು ಸ್ವಾಮಿ?
ಹಾ ಮಣ್ ಮುಚ್ಕೊಂಡ್ಮೇಲೆ ಏನ್ ನೋಡ್ತೀಯ?
ಅದನ್ನ ಎಲ್ಲಿ ನೋಡಕ್ ಬರ್ಲಿ? ನೀನು ಇಲ್ಲ ನಿನ್ ಸಾಮಾನು ಇಲ್ದಂಗ ಆಕೈತಲ್ಲಪ್ಪೋ.
ಏನ್ ಮಾತಾಡೋಣಮ್ಮ ನಾನು?
ಏನ್ ಮಾತಾಡ್ತೀಯ?
ಏನ್ ಮಾತಾಡೋದು? ಚಾಪೆ ಐತೆ, ತಲ್ದಿಮ್ಮ ಐತೆ, ಹೋಗಿ ಮನಿಕಬೇಕಷ್ಟೇ.
ಹ ಎಲ್ಲಿ?
ಒಪ್ಪಾರ್ ಒಪ್ಪಾರ್.
ಏನ್ಕೆ
ಆ
ಮೇಕೆ ಕಟ್ಟಿದ್ಯಾ ಅಪ್ಪಾರಾಗೆ?
ಇಲ್ಲ, ನಾನೇ ಮೇಕೆ ದನ ಕೋಳಿ ಎಲ್ಲ ನಾನೇ.
ಯಾಕೆ ಮನೆಗೆ ಮನೆ ಕಾಣಲ್ಲ ಬೆಚ್ಚಿಗೆ?
ಈಗ ಗಟ್ಟಿ ಮನಗಲ್ಲ.
ಯಾಕೆ?
ಹಾ ಮನಗಲ್ಲ. ನಮ್ಮ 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 ಮನೆ ಅಂಗಿನ ಅರಮನೆಯಲ್ಲ, ಹೊಂಗೆಯ ಮರದಡಿಯ ಗುಡಿಸಲೆ ನನ್ನ ಗೆಳತಿ.
ಯಾಕೆ ಚಿನ್ನು?
ಹೊಂಗೆಯ ಹೊಂಗೆಯ ಮರದಡಿಯ.
ಯಾಕೆ ಚಿನ್ನು ಏನಾಯ್ತು?
ಅದೇ ನಮಗೆ ಮನೆ ಒಪ್ಪಾರೆ.
ಸಿಂಹ
ಓ
ಯಾಕೆ ಚಿನ್ನ ಸಿಂಹ ಏನಾಯ್ತು?
ಓ ಓ
ಯಾಕೆ ಸಿಂಹ ಏನಾಯ್ತು?
ಹಲೋ.
ಹಲೋ.
ಏನಾಯ್ತು ಅಕ್ಕ ಏನಾನ ಅಂತ ವಿಶಾಲಕ್ಕ? ಕೊಡು ಬೇಕಾದ್ರೆ ನಾನು ಹೇಳ್ತೀನಿ, ಕೊಡು ಬೇಕಾದ್ರೆ ನಾನು ಹೇಳ್ತೀನಿ.
ಚಾಪೆ ನೀನ್ ಅಲ್ಲಿ ಕೊಟ್ಟು ಸೌಂಡ್ ಕೊಟ್ಟಾಗ ಏನ್ ಹೇಳ್ತೀಯ ಗೊತ್ತಾ?
ಹಾಂ
ಈಗ ಲಲ್ಲಿ ಅಕ್ಕನ ಬಿಟ್ಟವ್ರೆ, ಭಾರತ ಅಕ್ಕನ್ ಬಿಟ್ಟವ್ರೆ, ಲಕ್ಷ್ಮಕ್ಕನ್ ಬಿಟ್ಟವ್ರೆ,
ಹಾಂ ಹಾಂ ಹಾಂ
ಆಮೇಲೆ ಚಾಪೆ ಕೊಡು, ಕದಾಕೆ ಬೇಡ ಅಂತ ನಾನು ಆಚೆ ಹೋಗ್ತೀನಿ.
ಹ್ಞೂ ಹಾಂ.
ಅವಾಗ ಸುಮ್ಮನಾಗಿ ನೀನು ಮನೆ ಕಂತೀ, ಅವ್ರು ಮನೆ ಕಂತಾರೆ, ನಾನು ಆಚೆ ಕಡೆಗೆ. ಹ್ಮ್, ಇಷ್ಟೇ ಐತ್ರಿ ಕತೆ.
ಇಲ್ಲ ಇಲ್ಲ, ಕೊಡಪ್ಪ ಚಿನ್ನು, ಹೇಳ್ತೀನಿ ಅಕ್ಕಂಗೆ. ಹಲೋ.
ಹಲೋ, ನೀವು ಹೆಂಗನ ಮಾಡ್ಕೇಳಿ,
ಹಾಂ.
ನಾನು ಜೂಟ್ ಜೂಟ್ ನಾನು ಜೂಟ್
ಏನ್ ಜೂಟ್ ಅಂದ್ರೆ ಎಲ್ಲಿಗೆ ಜೂಟ್ ಹಾಕ್ತೀಯ?
ಒಪ್ಪಾರ್.
ಒಪ್ಪಾರ್ಗೆಲ್ಲ ಕೊಡು, ಅಕ್ಕಂಗೆ ಹೇಳ್ತೀನಿ ನಾನು, ಮಾತಾಡ್ತೀನಿ ನಮ್ಮ ಮನೆಯವ್ರಿಗೆ ಈಚೆ.
ಹ ಕೊಡ್ತಿದ್ದಂಗೆ ಏನ್ ಹೇಳ್ತೀಯ ಗೊತ್ತಾ?
ಹ್ಞೂ.
ಅವನು ಲಲ್ಲಿ ಅಕ್ಕನ್ನ, ಆಮೇಲೆ ಪಾರ್ವತಕ್ಕನ್ನ, ಆಮೇಲೆ ಇದು ಲಕ್ಷ್ಮಕ್ಕನ್ನ ಎಲ್ಲ ಇದು ಮಾಡಿರೋದಕ್ಕೆ ನೀನ್ ಚಾಪೆನೂ ಕೊಡ್ಬೇಡ, ತಲ್ದಿಮ್ಮು ಕೊಡ್ಬೇಡ, ನೂಕು ಅಂತ ಹೇಳ್ತೀಯ. ಆಗ ಅದನ್ನ ಆಗ್ತೆ.
ಇಲ್ಲ ಥೋ,
ಅದಕ್ಕಿಂತ ಮುಂದಾಗಿ ನಾನು ಜೂಟ್
ಇಲ್ಲ ಇಲ್ಲ, ಹಂಗೆಲ್ಲ ಹೇಳಲ್ಲ, ಕೊಡು ಚಿನ್ನು.
ಖಂಡಿತ ಹೇಳ್ತೀಯ ಅಕ್ಕ ನೀನು.
ಥೋ, ನಿನ್ನಾಣೆಗೂ ಹೇಳಲ್ಲ, ಕೊಡು.
ನಂದು ಆಲೆ ಆಣೆ ಆಣೆ ಇಕ್ಕಿ ಇಕ್ಕಿ ಎಲ್ಲ ಖಾಲಿ ಆಗೋದು ಹಣೆ.
ಇಲ್ಲ ಕೊಡಪ್ಪ ಚಿನ್ನು.
ಬ್ಯಾಡಕ್ಕ ನೀ ಖಂಡಿತ ಖಂಡಿತ ನೂರಕ್ಕೆ ನೂರು ಪರ್ಸೆಂಟು ಖಂಡಿತವಾಗಿಯೂ ಫೋನ್ ಕೊಟ್ಟು ಸೌಂಡ್ ಕೊಡ್ತಿದ್ದಂಗೆ ಹೇಳದೆ ನೀನ್ ಈ ಮಾತು.
ಇಲ್ಲ ಕಣ್ ಚಿನ್ನು, ನಿನ್ ಮೇಲೆ ಆಣೆ, ಕೊಡು.
ನನ್ನ ಮೇಲೆ ಏನು ಆಣೆ ಇಕ್ಬೇಡಿ, ಬುಲ್ಡೆ ಹೊಡೆದೋಯ್ತು ಹಣೆ ಇಕ್ಕಿ, ಆಮೇಲೆ ಕಿವಿ ಕೇಳ್ದಂಗ ಆಗೈತೆ, ಕಣ್ಣು ಮಂಜಾಗಿದಾವೆ, ಓ ಇನ್ನೇನು ಇಲ್ಲ ಶರೀರದಾಗೆ.
ಕಿವಿ ಚಿನ್ನು, ಚಿನ್ನು ಕೊಡಪ್ಪ, ಅಕ್ಕಂಗೆ ಮಾತಾಡ್ತೀನಿ.
ಓ
ಇಲ್ಲ ನಾನು ಇಲ್ಲ ನನ್ನ ಮಗಳು ಕೈಯಲ್ಲನ ಕೊಡು.
ತೆಗಿಯಕ್ಕ ನೀನು ಹೇಳ್ಬೇಡ, ನೀನು ಚಾಪೆನೂ ಇಲ್ದಂಗ ಆಗುತ್ತೆ ಕಣಕ್ಕ.
ಕೊಡಪ್ಪ,
ಬೇಡವ್ವ.
ಬಾ ನಮ್ಮನೆಗೆ ಹೋಗ್ಲಿ ಬಾ.
ನಿಮ್ ಮನೆಗೆ ಹೋದ್ರೆ ಇವರು ಸೂಟ್ ಮಾಡಿದ್ ನಾಲ್ಕು ಜನ, ಪಡಂಪಲ್ಲಿ ಪಡಂಪಲ್ಲಿ ನಾಲ್ಕು ಜನ ಸೂಟ್ ಮಾಡಿದ್ದು.
ಆ ಅವ್ರು ಶೂಟ್ ಮಾಡೋದಕ್ಕೂ ನಾ ನಮ್ಮನೆಗೆ ಬರೋದಕ್ಕೂ ಏನು?
ಯಾರೋ ನೋಡ್ದಂಗೆ ಹಿಡ್ಕೊಳಕ್ ಬಂದಿದ್ದ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಕೊಟ್ಟು ನಿಮ್ ಮಗ ನಿಮ್ ಮಕ್ಳೆಲ್ಲ ಸೇರ್ಕೊಂಡು ಹೊಡೆದ್ಬಿಟ್ಟು ಹಚ್ಚಿ ಹಟ್ಟಿ ಬೀದಿ ಕಂಬ ಕಟ್ಟಿ ಈ ಪ್ರಕಾರವಾಗಿ ಹೇಳುತ್ತಿರುವಾಗ ದಾರಿಗೆ ಹೋಗೋರೆಲ್ಲ ಒಂದೊಂದು ಏಟನ್ನು ಇಕ್ಕಿ ಬೆಳಿಗ್ಗೆ ಒಂದ್ಸತಿ ಸೇರ್ಕೊಂಡ್ರೆ
ಹಾಂ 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 ಹಾಂ. ಏನಿಲ್ಲ ಬಾರಪ್ಪ,
ಆ ಖಂಡಿತ ನೀನು ಒದೆ ಕೊಡಿಸ್ತೀಯವ್ವ,
ಒಳ್ಳೆ ಮಜಾ ಕೊಡ್ತೀನಿ ಬಾ.
ಖಂಡಿತ ಒದೆ ಕೊಡಿಸ್ತೀವೋ.
ಅಲ್ಲ ಮಜಾ ಕೊಡ್ತೀನಿ ಬಾ, ಒಳ್ಳೆ ಮಜಾ ಕೊಡ್ತೀನಿ.
ನಿಮ್ ಮಗರು ನಿಮ್ ಮಗಳೇನ ಬಂದ್ರೆ ಖಂಡಿತ ಒದೆ ಕೊಡಿಸ್ತೀಯ.
ಇಲ್ಲ ಮಜಾ ಮಜಾ.
ಪೇಪರು ಪೇಪರು ಪೇಪರು
ಆ ನಾನು ಹೇಳೋದು ಕೇಳಿಸ್ಕೊಂತಿದೀಯಾ?
ಪೇಪರು
ಹೇಳೋದು ಕೇಳಿಸ್ಕೊಂತಿದೀಯಾ?
ಪ್ಲೇಟು
ಏನಿಲ್ಲ,
T V nine
T V nine ಇಲ್ಲ, ಏನೂ ಇಲ್ಲ.
Udaya.
ಚಿನ್ನು.
ನಾವು ಅರ್ಧ ಕೆಜಿ ಒಂದ್ ಕೆಜಿ ಕವರ್ ಬೇಕು ನಮ್ಗೆ, ಇದು ಪ್ಲಾಸ್ಟಿಕ್ ಕವರ್, ಅದಕ್ಕೆ ಕೇಳಿದ್ದು. ನಾವೇ ತಂದು ಕೊಡ್ತೀವಿ ಅಂದ್ರೆ ಅದಕ್ಕೆ.
ಅಣ್ಣ ಅದೆಲ್ಲ ಕಣ ಹೇಳ್ತಿರೋದು, ಸೊಪ್ಪು ಒಂದೊಂದು ಕೆಜಿ ಕಟ್ಬಿಟ್ಟು ಬೇರೆ ಬೇರೆ ಮಾಡ್ಬೇಕಾ ಇಲ್ಲ ಒಂದೇ ಚೀಲಕ್ಕೆ ತುಂಬಿದ್ರೆ ಸಾಕಾ ಅಂತ.
ಇದು ನಮ್ದು ಸೊಪ್ಪಿನ ಅಂಗಡಿ ಅಲ್ಲ, ಚಿಲ್ಲರೆ ಅಂಗಡಿ ಇದು.
ಅದಲ್ಲ ಅಣ್ಣ, ನೀನ್ ಏನ್ ಅಂಗಡಿನ ಇಕ್ಕೋ, ಇದು ಹುಣ್ಸೆ ಗಿಡದ ಎಲೆ, ಹುಣ್ಸೆ ಹಣ್ಣು ಎಲೆ,
ಹಾ ಹಾ
ಅದಕ್ಕೆ ತಗಂತಾರಂತಲ್ಲ, ನೀವು ತಗಂತೀರಂತಲ್ಲ ಕೆಜಿ ಲೆಕ್ಕ ನೂರ ಎಂಬತ್ತು ರೂಪಾಯಿ.
ಹಾ
ಎಲ್ಲಿ ತರಬೇಕು ಬೆಳಿಗ್ಗೆ ಅಂದೆ?
ವಿಧಾನಸೌಧಕ್ಕೆ ತಗೊಂಡೋಗ್ಬಿಡ್ರಿ ಇವ್ರೇ.
ಆ
ವಿಧಾನಸೌಧಕ್ಕೆ.
ಏನ್ ಕಣೆ ವಿಧಾನಸೌಧಕ್ಕೆ?
ಹಾ
ಅಣ್ಣ ಈ ನಂಬರ್ ಕೊಟ್ರು, ಈ ನಂಬರಿಗೆ ಫೋನ್ ಮಾಡಿ ಅವರೇ ಬಂದು ತಗೊಂಡೋಗ್ತಾರೆ ಕೆಜಿ ತೂಕ ಹಾಕೊಂಡು.
ಹಾ
ನೀವೇ ಒಂದೊಂದು ಕೆಜಿ ಕವರ್ ಹಾಕ್ಬಿಟ್ಟು ಕಟ್ರಿ, ಸೈಡ್ಗೆ ಇಕ್ಕಿರ್ರಿ, ಎಷ್ಟೈತೋ ಅಷ್ಟು.
ಹುಣಸೂರು.
ಅವರೇ ಬಂದು ತಗೊಂಡೋಗ್ತಾರೆ ಅಂದ್ರು. ನೀವೇ ಬಂದು ಬೆಳಗ್ಗೆ ತಗೊಂಡೋಗ್ತೀರಾ ಮನೆ ಹತ್ರ?
ಹುಣಸೂರು.
ಏನು ಹುಣಸೂರು?
ಅದೇ ಇದು ಅಲ್ಲೇ ಇವಾಗ ಮಧ್ಯಾಹ್ನ ಒಂದೂವರೆ ಅಲ್ವಾ?
ಹಾ
ಮಧ್ಯಾಹ್ನ ಒಂದೂವರೆ ಟೈಮು.
ಅಲ್ಲಣ್ಣ, ರಾತ್ರಿ ಆಲೆ ಒಂಬತ್ತುವರೆ.
ಇದು ವಿಧಾನಸೌಧ
ನಾನು ನೋಡಿಲ್ಲ ಅಣ್ಣ. ಅಣ್ಣ ನಮ್ದು ಇಲ್ಲೇ ಹಳ್ಳಿ ಕಣಣ್ಣ, ನಾಗೋಲಿ ಹತ್ರ.
ನಾಗವಲ್ಲಿ ಹತ್ರ ಹಳ್ಳಿ.
ಹ್ಮ್.
ಇದು ಬಾಗಲಕೋಟೆ.
ಏನ್ ಹಂಗಂದ್ರೆ ಬಾಗಲಕೋಟೆ ಅಂದ್ರೆ?
ಅದೇ ಪರಂಗಿ ಮರ.
ಇಲ್ಲ, ಪರಂಗಿನ ಮರ ಏನಿಲ್ಲ ಅಣ್ಣ, ಬರೀ ಹುಣ್ಸೆ ಹಣ್ಣು ಎಲೆ ಇರೋದು ಅಷ್ಟೇ ನಮ್ಮ ಹತ್ರ.
ನುಗ್ಗೆ ಮರ.
ಇಲ್ಲ, ಅದು ಇಲ್ಲ ಅಣ್ಣ.
ಹುಣಸೆ ಹಣ್ಣೆಲೆನಾ?
ಹ್ಞೂ, ಹುಣ್ಸೆ ಹಣ್ಣು ಎಲೆ ಐತೆ. ಅದೇ ಆ ಅಣ್ಣ ಫೋನ್ ಮಾಡಿತ್ತಲ್ಲ, ಹೇಳ್ತು, ನಂಬರ್ ಕೊಡ್ತು, ಎಲ್ಲ ಕಟ್ಟಿಕ್ ಪುಟ್ಟಿ ಫೋನ್ ಮಾಡ್ರಮ್ಮ ಬಂದು ತಗೊಂಡೋಗ್ತಾರೆ ಅಂತ ಅಂತು. ಅದಕ್ಕೆ ಬೆಳಗ್ಗೆ ಎಷ್ಟು ಗಂಟೆಗೆ ಬರ್ತೀರಣ್ಣ?
ಹ್ಮ್
ನಾವು ಹೊಲ್ತಕ್ ಹೋಗ್ಬೇಕಲ್ಲ, ಇನ್ನೂ ಹೊಲ ಬಡ್ದಿಲ್ಲ ಇನ್ನು ಇವತ್ತು, ಅದಕ್ಕೆ ನಾಳೆಗೆ ಕಣ ಎಲ್ಲ ಮಾಡಬೇಕು.
ಹಾ ಹಾ
ಅದಕ್ಕೆ ಬಂದು ಎಷ್ಟು ಗಂಟೆಗೆ ಬಂದು ತಗೊಂಡೋಗ್ತೀರ ಅಂತ ಕೇಳ್ದೆ ಅಣ್ಣ.
ಹಾ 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 ಇದು ಹಾಲು ಎಷ್ಟು ಲೀಟ್ರ್ ಕೊಡ್ತು?
ಯಾರು ನಂಗಣ್ಣ?
ಅಲ್ಲ ಅಲ್ಲ, ಇದು ಹೊಸ ಗಟ್ಟೆ ಅಲ್ವಾ ಆಚೆಗೆ?
ಹಾ
ಅಲ್ಲಿ ಬೆಳಗಾವಿ ಐತೆ.
ಎಲ್ಲಣ್ಣ?
ಹಾಲು ಯಾಕೆ ಬರ್ಲಿಲ್ವಾ?
ಅಣ್ಣ ಈಗ ಹಾಕ್ ಬಂದು ಸಾಯಂಕಾಲ.
ಇದು ಚೀನಾಕ್ ಹೋಗಿಲ್ವ ಇದು?
ಚೀಲಕ್ ಚೀಲಕ್ ತುಂಬಿಲ್ಲ ಅಣ್ಣ, ಕವರಿಗೆ ತುಂಬಿದೀವಿ.
ಅಲ್ಲ, ಚೀನಾಕ್ ಹೋಗಿಲ್ವ ಇವು ಕಾಂಗ್ರೆಸ್ ಹೂವ?
ಕಾಂಗ್ರೆಸ್ ಹೂವ
ಮೂಗ್ಬಟ್ಟಿಗೆ.
ಮೂಗ್ ಬಟ್ಟೆ ಬೇಡಣ್ಣ, ನೀನೇನ್ ನಾವೇನು ಹೇಳಿದ್ರೆ ನೀನೇನು ಹೇಳ್ತಿಲ್ಲಣ್ಣ. ಇದು ಹುಣ್ಸೆನ ಎಲೆ ಕಟ್ಟಿಕ್ಕು ಅಂತ ಹೇಳಿ ಕಟ್ಟಿಕ್ಕಿದೀವಣ್ಣ, ಯಾವಾಗ ಬಂದು ತಗೊಂಡೋಗ್ತೀರಾ?
ಹಾ ಹಾ
ಅಲ್ಲೋ
ಇವ್ರಿಗೆ ಬ ಇವ್ರಿಗೆ ಮಾಡ್ರಿ.
ಯಾರ್ಗಣ?
ಇದು ಅಂತದ ಬೆಂಗಳೂರು ಬೆಂಗಳೂರು ಹಾಸ್ಪಿಟ್ಲಿಗೆ ಮಾಡಿ.
ಅಣ್ಣ ನೀವೆಲ್ಲಿರೋದು?
ನಾವು ಹುಚ್ಚ ಆಸ್ಪತ್ರೆಗೆ ಇದ್ದೀವಿ.
ಅಣ್ಣ ಈ ಎಲೆ ತಗೊಂಡೋಗ್ತಿರಲ್ಲ ಕರೆಕ್ಟಾಗಿ ಹೇಳೋಣ ಸುಮ್ಮನೆ. ಯಾರಣ್ಣ ಇದು? ನರಸಿಂಹಣ್ಣ ನರಸಿಂಹಣ್ಣ ಅಂದ್ರೆ
ನಾನು ನಾನು ಇದು ಹುಚ್ಚ ಆಸ್ಪತ್ರೆ ಡಾಕ್ಟ್ರು
ನರಸಿಂಹಣ್ಣ ಅನ್ನೋರಿಗೆ ಫೋನ್ ಕೊಡೋಣ.
ನರಸಿಂಹರಾಜ ಅಣ್ಣರಿಲ್ಲ,
ಏನ್ ಎಲ್ಲೋದ್ರಣ್ಣ?
ಅವ್ರು ನೈಟ್ ಡ್ಯೂಟಿಗೆ ಹೋಗ್ತಾರೆ.
ಹೌದು, ನೀವ್ಯಾರಣ್ಣ?
ನಾವು ಹುಚ್ಚಾಸ್ಪತ್ರೆ ಇವರು ಸರ್ಜನ್ ಡಾಕ್ಟ್ರು.
ನೀನ್ ಯಾವ್ದೋ ನಾಯಿ ಆಡ್ದಂಗೆ ಆಡ್ತಿಲ್ಲಣ್ಣ, ಉಸ್ನಾಗ ಗೀಸ್ನಾಗ ಕಡ್ದಿತ್ತ ನಿಮ್ಮ ಅಮ್ಮಂಗೆ. ನಾನೇನೋ ಕೇಳಿದ್ರೆ ನೀನೇನೋ ಹೇಳ್ತಾನೆ, ಇವನೇ ಲೋಪ ಸುಳೆ ಮಗ. ಮಿಸ್ ಆಗ್ಬಿಡೈತೆ. ನಾವು ಅವನೇ ಯಾವ್ದೋ ನಂಬರ್ ಕೊಟ್ಟಿತ್ತು, ನಾವ್ ಈ ನಂಬರಿಗೆ ಮಾಡಿದ್ರೆ ನಂಬರ್ ಮಿಸ್ ಆಗ್ಬಿಡೈತೆ. ನೀನ್ ಯಾರೋ ತಿಕ್ಲು ತುಲ್ ನನ್ ಮಗ ಇವನು ಕುಡ್ಕ ಇರ್ಬೇಕು. ಏ ಅಣ್ಣ ನರಸಿಂಹಣ್ಣಂಗೆ ಫೋನ್ ಕೊಡೋಣ, ನರಸಿಂಹಣ್ಣ ಇದ್ರೆ.
ಅವ್ರಿಗೆ ತಿಕ್ಕಿರೋ ಇದೆ.
ಏ ಕೊಡ್ರಿ ರೇ ಸ್ವಾಮಿ, ನಮಗೂ ಬೆಳಗ್ಗೆಲ್ಲ ಕೆಲ್ಸಗಳು ಮಾಡ್ಬಂದು ಮೈ ಕೈ ನೋವಾಯ್ತು, ಮನೆ ಕಮ್ಮಿಗೆ ಊಟ ಮಾಡಿ.
ಮನೆಗೆ
ಅಣ್ಣ ನರಸಿಂಹಣ್ಣಂಗೆ ಕೊಡೋಣ, ಅದೇನ್ ಮಾತಾಡ್ಬೇಕು, ಅದೇನು ಎಲೆ ತಗೊಂಡೋಗ್ತದಂತೆ ಬಂದು. ಅಣ್ಣ
ಅವ್ರಿಲ್ಲ, ಡ್ಯೂಟಿ ಹೋಗಿದ್ದಾರೆ.
ಅಣ್ಣ ದಯವಿಟ್ಟು ನಿನ್ ಕಾಲ್ ಮುಗಿತೀನಿ, ದಯವಿಟ್ಟು ಇದ್ರೆ ಕೊಡೋಣ. ಹಲೋ
ಹಲೋ
ಅಣ್ಣ ದಯವಿಟ್ಟು ನಿನ್ ಕಾಲ್ ಮುಗಿತೀನಿ, ಕೊಡೋಣ ಇದ್ರೆ ಅಣ್ಣ. ಏನಣ್ಣ ಇದು ತಮಾಷೆ ಮಾಡ್ತಿಲ್ಲ ಅಣ್ಣ ನೀನು? ನಿಮ್ಗೆ ಅಣ್ಣ ಏನ್ ಮಾಡ್ತೀಯಾ, ದುಡ್ಡಿನ ಮದ ಹಂಗ ಆಡಿಸ್ತೈತೆ ನಮ್ಮ ನಮ್ಮಂತ ಬಡವ್ರ ಶಾಪ ನಿಮಗ್ ತಡ್ದೇ ಬಿಡಲ್ಲ, ಹಿಂಗೆಲ್ಲ ಮಾಡ್ಬೇಡ.
ನಮ್ಗೆ ಯಾಕೆ ನಾವು ನಮ್ಗೆ ಯಾಕೆ ತೊಟ್ಟದೆ ಶಾಪ?
ಮತ್ತೀಗ ನೀನ್ ಹಿಂಗೆಲ್ಲ ಮಾಡ್ತಿಯಲ್ಲ ಅಣ್ಣ, ನಾವು ತಮಾಷೆ ಮಾಡ್ತಿಲ್ಲ ಅಣ್ಣ, ಕೂಗಾಡ್ತಿಲ್ಲ ಕಿಕ್ಕಿ ಕಿಕ್ಕಿ ಅಂತ ಏನೇನೋ. ಯಾಕಣ್ಣ ಬಡವ್ರ ಕಷ್ಟ ನಿಮ್ಗೆ ಯಾಕಣ್ಣ? ನಿಮ್ಗೆ ಕೂಗಾಡಂಗ ಆಗ್ತೈತೆ ಅಣ್ಣ ನಿಮ್ಗೆ ನಮ್ಮನ್ ಕಂಡ್ರೆ? ನಾವ್ ಬಡವ್ರೇ ಇರ್ಬ ಅಣ್ಣ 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 ನಾವು ಬಡವ್ರೇ ಇರ್ಬೋದು, ದುಡ್ಕೊಂಡ್ ತಿಂತೀವಿ ನಾವೇನು.
ಹುಣಸೆಲೆ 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 ಯಾರು ತಗೊಂಡು ಹುಣಸೆಲೆ ಯಾರು ತಗೊಂತಾರೆ?
ಅವ್ರ ಇವ್ರಿಗ ತಿಕ್ಲು ತುಲ್ ನನ್ ಮಕ್ಳು ಆಡ್ದಲ್ಲ, ನಮ್ಗೆ ಯಾಕೆ ಆಡ್ಕಂತೀಯ ಅಣ್ಣ?
ಅಲ್ಲ ರೀ, ನಾವು ಹುಣಸೆಲೆ ಯಾರು ತಗೊಂತಾರೆ?
ಹಾ
ಹುಣಸೆಲೆ ಯಾರು ತಗೊಂತಾರೆ?
ಅಣ್ಣ ನಮ್ಗೇನ್ ಗೊತ್ತು, ಫೋನ್ ಕೊಟ್ರು ತಗಂತಾರೆ ಅಂತ. ಫೋನ್ ನಂಬರ್
ಇಲ್ಲ, ನಾವು ಹುಣಸೆಲೆ ತಗೊಳಲ್ಲ, ಚಿಲ್ಲರೆ ಅಂಗಡಿ ವ್ಯಾಪಾರ ನಮ್ದು,
ಚಿಲ್ರೆ ಅಂಗಡಿ
ವ್ಯಾಪಾರ ನಮ್ದು.
ಅಣ್ಣ, ಇದು ನರಸಿಂಹರಾಜು ಅಲ್ವಾ ಅವರು ಹೆಸರು?
ಇದು Narasimharaju hospital doctor, surgeon doctor ಅವರು.
ಅಲ್ಲ, ಈ ಒಟ್ನಾಗ ಈ ನಂಬರ್ ಕೊಟ್ರು ನರಸಿಂಹರಾಜು ಅನ್ನೋರು ಬಂದು ತಗೊಂಡೋಗ್ತಾರೆ ಅಂತ ಅಣ್ಣ.
ಹಾ,
ಆಗ ಅದಕ್ಕೆ ಹೇಳ್ದೆ ಅಣ್ಣ. ಈಗ ಅವ್ರು ಇದು ಯಾವಾಗ ಬರ್ತಾರಣ್ಣ ನರಸಿಂಹಣ್ಣವರು?
ಅವರೆಲ್ಲ ಬೆಂಗಳೂರಲ್ಲಿ ಇದರಲ್ಲಿ ಹಾಸ್ಪಿಟಲ್ ಅವ್ರೆ. I B L ಅದೇ I I I B L ಇದು ಕ್ವಾರ್ಟರ್ಸ್ ಆಗಿ.
ನೀವು ನೀವೆಲ್ಲಿರೋದಣ್ಣ?
ನಾವು ಇದ್ರಾಗೆ ಎಂತದು ಅಂಕ ಸಿಂಗಾಪುರ್.
ಸಿಂಗಾಪುರ್.
ಹ್ಮ್ ಪಿಂಡ್ರಿ ಬಿಟ್ಟಿದ್ ನನ್ನ ಮಕ್ಳು. ನನಗೆ ಗೊತ್ತು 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 ಗೊತ್ತಿತ್ತು ನನಗೆ ನನ್ ಚಿಕ್ಕಿ ಇಡಿಸ್ತಾರೆ ಅಂತ.
ಯಾಕಣ್ಣ?
ಹೋಗು ನೀ.